ಬೆಳಕು ಕನ್ನಡ ಸುದ್ದಿವಾಹಿನಿ, ಇದು ಸತ್ಯ ಸುದ್ದಿಗಳ ಹೂರಣ. ಚಿಂತಾಮಣಿಯಿಂದ ಕೆಎಸ್ ನೂರುಲ್ಲಾ.
ಚಿಂತಾಮಣಿ ನಗರದಲ್ಲಿ ಅರ್ಥಪೂರ್ಣವಾಗಿ ನಡೆದ ಸವಿತಾ ಮಹರ್ಷಿ ಜಯಂತ್ಯೋತ್ಸವ. ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಮತ್ತು ಸಾಧಕ ಗಣ್ಯರಿಗೆ ಹೃದಯ ಸ್ಪರ್ಶಿ ಸನ್ಮಾನ. ಚಿಂತಾಮಣಿ ತಾಲೂಕು ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯ ವತಿಯಿಂದ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಶ್ರೀ ಸವಿತಾ ಮಹರ್ಷಿ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಮುಖ್ಯ ಭಾಷಣಕಾರರಾಗಿ ಪಾಲ್ಗೊಂಡಿದ್ದ ಕವಿ ಮತ್ತು ಶಿಕ್ಷಕರಾದ ಶ್ರೀಯುತ ಕೆ ಬಾಲಾಜಿರವರು ಸವಿತಾ ಮಹರ್ಷಿಗಳ ಕುರಿತು ಬಹಳ ಅರ್ಥಪೂರ್ಣವಾಗಿ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾವಂತ ವಿದ್ಯಾರ್ಥಿಗಳನ್ನು, ಸವಿತಾ ಸಮಾಜದ ಸಾಧಕರನ್ನು ಹಾಗೂ ಇತರೆ ಗಣ್ಯಮಾನ್ಯರನ್ನು ಹೃದಯ ಸ್ಪರ್ಶಿಯಾಗಿ ಸನ್ಮಾನಿಸಲಾಯಿತು. ಗ್ರೇಡ್ 2 ತಹಸೀಲ್ದಾರರಾದ ರಾಜೇಂದ್ರರವರ ಅಧ್ಯಕ್ಷತೆಯಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ವಿ ಉಮಾದೇವಿ, ನಗರಸಭಾ ಅಧ್ಯಕ್ಷರಾದ ಆರ್ ಜಗನ್ನಾಥ್, ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ಎನ್.ವಿ. ಶ್ರೀನಿವಾಸನ್, ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಾದ ಬಿ ಶ್ರೀನಿವಾಸಲು, ಶಬರಿ ಜನಸೇವಾ ಟ್ರಸ್ಟಿನ ಸಂಸ್ಥಾಪಕ ಅಧ್ಯಕ್ಷರಾದ ಶಬರೀಶ್, ಕರ್ನಾಟಕ ರಕ್ಷಣಾ ವೇದಿಕೆಯ ಆರ್ ನಾಗರಾಜ್, ಸಮಾಜ ಸೇವಕರಾದ ಉಮೇಶ್ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ನಗರ 1ರ ಸಿಆರ್ಪಿಯಾದ ಭಾಸ್ಕರ ರೆಡ್ಡಿರವರು ಕಾರ್ಯಕ್ರಮವನ್ನು ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದರು.
ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಸವಿತಾ ಮಹರ್ಷಿಗಳ ಸ್ಮರಣೆಯನ್ನ ಮಾಡ್ತಾ ಅವರ ಬಗ್ಗೆ ತಿಳ್ಕೋಬೇಕು. ಬಹುಮುಖ್ಯವಾಗಿ ದೊಡ್ಡವರು ಮಾತು ಹೇಳ್ತಾರೆ, ಇತಿಹಾಸದ ಬಗ್ಗೆ ತಿಳ್ಕೊಳ್ಳಿಲ್ಲ ಅಂದ್ರೆ ನಾವು ಇತಿಹಾಸವನ್ನ ಸೃಷ್ಟಿಸಕ್ಕೆ ಸಾಧ್ಯ ಇಲ್ಲ. ಸೊ ಹಾಗಾಗಿ ಭಾರತ ನಾಡು ಸನಾತನ ಬೀಡು. ಭಾರತದಲ್ಲಿ ವೈದ್ಯ, ವೈದಿಕ, ಭೂಗೋಳ, ಖಗೋಳ, ವಿಜ್ಞಾನ, ಗಣಿತ, ಕಲೆ, ಸಂಸ್ಕೃತಿ ಇವುಗಳಿಗೆ ರಸಋಷಿಗಳ ಕೊಡುಗೆ ಅಪಾರವಾಗಿರ್ತಕ್ಕಂಥದ್ದು. ಅಂತಹ ಮಹಾನ್ ಋಷಿಗಳಲ್ಲಿ ನಮ್ಮ ಸವಿತಾ ಮಹರ್ಷಿಗಳು ಸಹ ಒಬ್ಬರು. ಕಾಶಿಯಲ್ಲಿ ದೊರೆತಿರುವಂತಹ ಸಂಸ್ಕೃತ ಗ್ರಂಥಗಳು, ವೈದಿಕ ಪುರಾಣ ಗ್ರಂಥಗಳು ಹಾಗೂ ನಾವಿಕ ಪುರಾಣ ಗ್ರಂಥಗಳ ಪ್ರಕಾರ ಸವಿತಾ ಮಹರ್ಷಿಗಳು ಯಾವ ತರ ಜನಿಸ್ತಾರಪ್ಪ ಅಂದ್ರೆ, ಮಾಘ ಮಾಸದ ಶುಕ್ಲ ಪಕ್ಷದ ಸಪ್ತಮಿಯ ದಿನದಂದು ಬ್ರಹ್ಮ, ವಿಷ್ಣು, ಮಹೇಶ್ವರರು ಯಜ್ಞ ತೊಡಗಿದ್ದಾಗ ಶಿವನ ಮೀಸೆ ಮತ್ತು ಗಡ್ಡಕ್ಕೆ ಅಗ್ನಿಸ್ಪರ್ಶವಾಗಿ ಶಿವನು ಅಶುಚಿಯಾಗ್ತಾನೆ. ಆಗ ಪಾರ್ವತಿ ದೇವಿಯು ಆ ಗಡ್ಡ ಮತ್ತು ಮೀಸೆಯನ್ನ ತೆಗೆಯಲು ತಿಳಿಸಿದಾಗ ಶಿವನ ಬಲಗಣ್ಣಿನಿಂದ ಸಲಕರಣೆಗಳ ಪೆಟ್ಟಿಗೆಯೊಂದಿಗೆ ಹುಟ್ಟಿ ಬರ್ತಕ್ಕಂಥವರು ನಮ್ಮ ಶ್ರೀ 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 ಸವಿತಾ ಮಹರ್ಷಿ. ಅವರು ಬಂದು ಆ ಪರಮಶಿವನ ಗಡ್ಡ ಮೀಸೆಗಳ ಒಂದು ಚೌಲ ಕರ್ಮವನ್ನ ಮಾಡಿ, ಆಯುಷ್ ಕರ್ಮವನ್ನ ಮಾಡಿ ಅವರನ್ನ ಶುಚಿಗೊಳಿಸ್ತಾರೆ. ಅದರಿಂದ ಸಂತೃಪ್ತರಾದಂತಹ ಪರಮಶಿವನು ಇವರಿಗೆ ಸಂಗೀತದ ಉಪಕರಣಗಳನ್ನ ಉಡುಗೊರೆಯಾಗಿ ನೀಡ್ತಾರೆ. ಅಷ್ಟಕ್ಕೆ ಅಲ್ಲ, ಅಲ್ಲಿರ್ತಕ್ಕಂತಹ ಬ್ರಹ್ಮದೇವನು ತನ್ನ ಬ್ರಹ್ಮಜ್ಞಾನವನ್ನು ನೀಡಿ ಅವರಿಗೆ ಆಯುರ್ವೇದ ವಿದ್ಯೆಯನ್ನ ಕೊಡ್ತಾರೆ. ಅಷ್ಟೇ ಅಲ್ಲ, ಅಲ್ಲಿರ್ತಕ್ಕಂತಹ ವಿಷ್ಣು ಅವರಿಗೆ ಅಮೃತ ಕುಂಭವನ್ನು ಸಹ ನೀಡಿ ಸತ್ಕರಿಸಿ ಗೌರವಿಸ್ತಾರೆ. ಅಷ್ಟೇ ಅಲ್ಲ, ಸಪ್ತ ಮಹರ್ಷಿಗಳಲ್ಲಿ ಇವರು ಸಹ ಒಬ್ಬರು ಅನ್ನೋ ನಿಟ್ಟಿನಲ್ಲಿ ಇವರಿಗೆ ಗೌರವಿಸ್ತಾರೆ. ಇವರಿಗೆ ಬ್ರಹ್ಮಜ್ಞಾನ, ವಿವೇಕ ಜ್ಞಾನ ಮತ್ತೆ ಆಯುರ್ವೇದ ಜ್ಞಾನ ಇವುಗಳನ್ನೆಲ್ಲ ಸಹ ಕೊಟ್ಟು ಗೌರವಿಸ್ತಾರೆ. ಇದನ್ನ ನಾವು ಸವಿತಾ ಸಮಾಜದಲ್ಲಿ ನಾವು ಸವಿತಾ ಮಹರ್ಷಿಗಳನ್ನು ಒಂದ್ಸಲ ನೋಡಿದಾಗ ಅವರಿಗೆ ಆರು ಕೈಗಳಿರ್ತವೆ. ಸವಿತಾ ಮಹರ್ಷಿಗಳಿಗೆ ಆರು ಕೈಗಳಿರ್ತದೆ. ಒಂದು ಕೈಯಲ್ಲಿ ವೇದ, ಮತ್ತೊಂದು ಕೈಯಲ್ಲಿ ಜಪಮಣಿ, ಇನ್ನೊಂದು ಕೈಯಲ್ಲಿ ವೀಣೆ, ಮಗದೊಂದು ಕೈಯಲ್ಲಿ ಪದ್ಮಕಮಲ, ಅದೇ ರೀತಿ ಮುಂದೆ ಹಂಸ ಮತ್ತೆ ಸಂಗೀತದ ಸಲಕರಣೆಗಳು, ಇವುಗಳೆಲ್ಲವನ್ನು ಹೊಂದಿ ಏನ್ ಮಾಡ್ತಾರೆ, ಪದ್ಮದಲ್ಲಿ ಕುಳಿತಿರ್ತಕ್ಕಂಥವರು ನಮ್ಮ ಸವಿತಾ ಮಹರ್ಷಿಗಳು. ಆ ಒಂದು ಭಾವಚಿತ್ರ ನೋಡಿದಾಗ
ಸವಿತಾ ಮಹರ್ಷಿ ಅವರ ದಿನಾಚರಣೆ. ಸರ್ಕಾರ ಈ ಕಾರ್ಯಕ್ರಮನ ಒಂದು ವರ್ಷಕ್ಕೀಗ 43 ಸಮಾರಂಭಗಳ ಜಯಂತಿಗಳನ್ನು ಆಚರಣೆ ಮಾಡ್ತಾ ಇದೆ. ಏನಕ್ಕೆ ಆಚರಣೆ ಮಾಡ್ತಾ ಇದೆ ಅನ್ನೋದಕ್ಕೆ ಫಸ್ಟ್ ನಾವು ತಿಳ್ಕೊಳ್ಬೇಕು. ಪ್ರತಿಯೊಂದು ಜಯಂತಿಗಳಿಗೂ ಒಂದು ತನ್ನದೇ ಆದ ಮಹತ್ವವಾದ ಮಹತ್ವ ಇದೆ. ಕಾರಣ ಏನು ಅಂತಂದ್ರೆ, ಪ್ರತಿಯೊಂದು ಜಯಂತಿಗಳಲ್ಲೂ ನಮ್ಮ ಮಹನೀಯರು ನಮಗೆ ಕೊಟ್ಟಂತಹ ಕೊಡುಗೆಗಳು, ಅದನ್ನ ನಾವು ಜ್ಞಾಪಿಸ್ಕೊಂಡು ನಮ್ಮ ಮುಂದಿನ ಪೀಳಿಗೆಗೆ ಅದನ್ನ ನಾವು ಹಂಚತಕ್ಕಂತಹ ಕಾರ್ಯಕ್ರಮವನ್ನ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೇಕು ಅನ್ನೋ ಒಂದು ನಾವು ಮರಿಬಾರ್ದು. ಅದನ್ನ ಬಡವರಿಯಾಗಿ ಕೊಟ್ಕೊಂಡು ಹೋಗ್ಬೇಕು, ಅವನ್ನ ನಾವು ನೆನಪಿಸ್ಕೊಳ್ಬೇಕು, ಸಾಮಾಜಿಕ ಮೌಲ್ಯಗಳನ್ನ ನಾವು ಬೆಳೆಸ್ಕೊಳ್ಬೇಕು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ಸರ್ಕಾರ ಈ ಜಯಂತಿಗಳನ್ನ ಮಾಡ್ತಾ ಇದೆ.